ನಮಸ್ಕಾರ ಸ್ನೇಹಿತರೆ, welcome to ಹಳ್ಳಿ ಹುಡುಗಿ ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಇದೆ, ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಹಾಗೂ ಒಂದು ಗುಡ್ ನ್ಯೂಸ್ ಏನಪ್ಪ ಅಂದರೆ, ಯಾರೆಲ್ಲ ಇಷ್ಟು ದಿನ ಗೃಹಲಕ್ಷ್ಮಿಗೋಸ್ಕರ ವೇಟ್ ಮಾಡ್ತಾ ಇದ್ದೀರಾ, ಖಂಡಿತವಾಗ್ಲೂ ಒಂದು ಭರ್ಜರಿ good news, good news, good news. ಇದು ಫೇಕ್ ಅಲ್ಲ ಸ್ನೇಹಿತರೆ, ಇದು ನಿಜವಾಗ್ಲೂ. ನೀವು ಮತ್ತೆ ಕಮೆಂಟ್ ಮಾಡುವಾಗ ಪೂರ್ತಿಯಾಗಿ ವಿಡಿಯೋ ನೋಡಿಕೊಂಡು ಕಮೆಂಟ್ ಮಾಡಿ ಅಂತಲೇ ಹೇಳ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾ ಹಾಕಿರೋಂಥ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆವಾಗ ಸಡನ್ನಾಗಿ ನನ್ನ ಒಂದು ವಿಡಿಯೋನ ನೀವು ವಾಚ್ ಮಾಡಬಹುದು. ಓಕೆ ಸ್ನೇಹಿತರೆ, ತಡ ಮಾಡೋದು ಬೇಡ, ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ಅಂದರೆ ಗುಡ್ ನ್ಯೂಸು ಇಷ್ಟು ದಿನ ಬರೀ ಒಂದು ಗುಡ್ ನ್ಯೂಸು ಗುಡ್ ನ್ಯೂಸ್ ಅಂತ ಹೇಳ್ತಾ ಇದ್ದಾರೆ. ಇವತ್ತಿನವರೆಗೂ ಒಂದು ಯಾವುದೇ ಥರ ಗುಡ್ ನ್ಯೂಸ್ ಇಲ್ಲ ಅಂತ ಅನ್ಕೋಬಹುದು. ಬಟ್ ಇದು ಈ ಒಂದು ವಿಡಿಯೋದಲ್ಲಿ ಖಂಡಿತವಾಗ್ಲೂ ಒಂದು ನಿಜಾಂಶ ಅಂತಲೇ ಇದೆ. ಯಾಕೆ ಏನು ಈ ನಿಜಾಂಶ ಯಾಕೆ ಅಂದರೆ ಖಂಡಿತವಾಗ್ಲೂ ತಿಳಿಸ್ತೀನಿ. ಬಸ್ ಫ್ರೀ ಆಗಿರ್ಬೋದು, ಅಕ್ಕಿ ಹಣ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಈ ಒಂದು 5 ಗ್ಯಾರಂಟಿ ಏನಿದೆ ಅಲ್ವಾ, ಯಾವುದು ಬಂದಾಗಲ್ಲ, ಬಂದಾಗೋದಕ್ಕೆ ಚಾನ್ಸೇ ಇಲ್ಲ. ಇವು 4 ರನ್ನಿಂಗ್ ಇದೆ ಸ್ನೇಹಿತರೆ. ಈ ಒಂದು ಗೃಹಲಕ್ಷ್ಮಿ ಮಾತ್ರ ಸ್ಟಾಪ್ ಆಗಿದೆ, ಸ್ಟಾಪ್ ಆಗಿಲ್ಲ. ಬಟ್ ಏನಪ್ಪ ಅಂತಂದರೆ ಸ್ವಲ್ಪ ಲೇಟ್ ಆಗಿದೆ. ಸ್ವಲ್ಪ ಅನ್ನೋದ್ರೆ 2 ತಿಂಗಳಾಯಿತು, ಯಾವುದೇ ಒಂದು ಹಣ ಜಮಾ ಆಗಿಲ್ಲ. ಇದು ಎಲ್ಲದನ್ನು ನೋಡಿಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ, ನಮಗೂ ಗೊತ್ತಾಗುತ್ತೆ, ಇದು ಯಾವುದು ಸ್ಟಾಪ್ ಆಗೋದಿಲ್ಲ. ಬಟ್ ಏನಪ್ಪ ಅಂದರೆ ಸ್ವಲ್ಪ ಲೇಟ್ ಆಗಿದೆ, ಪೆಂಡಿಂಗ್ ಉಳ್ಕೊಂಡ್ಬಿಟ್ಟಿದೆ ಅಷ್ಟೇ. ಇದು ಯಾವಾಗ ಬರುತ್ತೆ ಅಂದರೆ ಖಂಡಿತವಾಗ್ಲೂ ನೆಕ್ಸ್ಟು ಏನು ಮುಂದಿನ ತಿಂಗಳು ಅಂದರೆ ಇನ್ನೂ ತುಂಬ ದೂರ ಏನಿಲ್ಲ. ಇವತ್ತು ಆಲ್ರೆಡಿ ಜುಲೈ 31, ನೆಕ್ಸ್ಟು ಆಗಸ್ಟ್ ಫಸ್ಟ್ ವೀಕಿಂದನೇ ನಿಮ್ಮ ಒಂದು ಅಕೌಂಟ್ಗಳಿಗೆ ಜಮಾ ಆಗುತ್ತೆ ಅಂತಲೇ ಖಂಡಿತವಾಗ್ಲೂ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿರುವಂಥ ಒಂದು ಅಪ್ಡೇಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಒಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಬಟ್ ಆದರೆ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಜುಲೈ 15ನೇ ತಾರೀಕು ಒಂದು ಗೃಹಲಕ್ಷ್ಮಿನ ಅಮೌಂಟ್ ಜಮಾ ಮಾಡ್ತೀವಿ ಅಂತ ಹೇಳಿದರು, ಅದು ಆಗಿಲ್ಲ. ಈ ಒಂದು ಅದಕ್ಕೂ ಮುಂಚೆ ಸ್ನೇಹಿತರೆ ಜೂನ್ 15ನೇ ತಾರೀಕು ಅಷ್ಟರೊಳಗೆ ಫಸ್ಟ್ ವೀಕು ಆವಾಗ ಜಮಾ ಮಾಡ್ತೀವಿ, ಇವಾಗ ಜಮಾ ಮಾಡ್ತೀವಿ ಅಂತ ಹೇಳಿದರು, ಅದು ಕೂಡ ನಿಜ ಆಗಿರಲಿಲ್ಲ. ಮೊನ್ನೆ ಶಿವಕುಮಾರ್ ಸರ್ ಕೂಡ ಹೇಳಿದರು 50% ಜಮಾ ಮಾಡಿದ್ದೀವಿ ಅಂತ, ಅದು ಕೂಡ ಜಮಾ ಕೂಡ ಆಗಿಲ್ಲ, ಅದು ಕೂಡ ನಿಜ ಆಗಿಲ್ಲ. ಇವಾಗ ಏನು ಅಪ್ಡೇಟ್ ಬಂದಿದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿರುವಂಥದ್ದು, ಯಾವಾಗ ಅಂದರೆ ಆಗಸ್ಟ್ ಫಸ್ಟ್ನೇ ವೀಕ್ ಅಂದರೆ 1ನೇ ತಾರೀಕಿನಿಂದ ಹಿಡಿದು, ಬೇಡ ಇನ್ನೊಂದು 2 ದಿನ ಆದರೂ ಪರವಾಗಿಲ್ಲ, 10ನೇ ತಾರೀಕಿನ ಒಳಗಡೆನೆ ನಿಮ್ಮ ಒಂದು ಅಕೌಂಟ್ಗೆ ಜಮಾ ಮಾಡ್ತೀವಿ ಅಂತಂದ್ಬಿಟ್ಟು ಹೇಳಿದ್ದಾರೆ. ಕಾದು ನೋಡೋಣ ಸ್ನೇಹಿತರೆ, ಎಷ್ಟು ಮಟ್ಟಿಗೆ ನಮ್ಮ ಒಂದು ಅಕೌಂಟ್ಗೆ ಜಮಾ ಆಗುತ್ತೆ, ಎಷ್ಟು ಬೇಗ ಬೇಗ ಜಮಾ ಆಗುತ್ತೆ ಅಂತಂದ್ಬಿಟ್ಟು ಕಾದು ನೋಡಬೇಕು. ಈಗ ಏನಪ್ಪ ಅಂದರೆ ನಂಬಿಕೆ ಇಟ್ಕೋಬೇಕಷ್ಟೇ. ಈ 2 ತಿಂಗಳು ಕಾದಿದ್ದೀವಿ, ಇನ್ನೂ ಒಂದು 10 ದಿನ ಕಾಯೋದಕ್ಕೆ ಆಗಲ್ವಾ? ಖಂಡಿತವಾಗ್ಲೂ ಕಾಯಲೇಬೇಕು, ಕಾಯೋಣ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋನ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಅಕ್ಕಪಕ್ಕದವರಿಗೆ ಕೂಡ ಶೇರ್ ಮಾಡಿ. ವಿಡಿಯೋನ ಪೂರ್ತಿ ನೋಡಿದವರಿಗೆ thank you so much ಅಂತ ಹೇಳ್ತಾ ವಿಡಿಯೋನ ಒಂದು ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಒಂದು ಗುಡ್ ನ್ಯೂಸ್ ಸಮೇತ ಮತ್ತೆ ಒಂದು ಸಿಗ್ತೀನಿ. Thank you, thank you so much.